ನಮಸ್ಕಾರ, ಇದು ನಿಮ್ಮ ದಾರಿದೀಪ ಕನ್ನಡ ಮಾಸಪತ್ರಿಕೆ. ಲೇಖನಿ ಬದಲಾವಣೆಯೆಡೆಗೆ.
ಯಾರೆಲ್ಲ ಭಾಗಿಯಾಗಿದ್ರು, ಯಾವೆಲ್ಲ ರೀತಿಯ ಸಲಹೆಗಳು ಬಂದಿದೆ, ನಿಮ್ಮ ಇಂಪ್ಲಿಮೆಂಟೇಷನ್ ಯಾವ ಥರ ಇದೆ?
ಅದೇಮ್ಮ, ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳನ್ನು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡಿದೆ. ಪ್ರತಿಯೊಬ್ಬರು ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಉಪಾಧ್ಯಕ್ಷರು, ನನ್ನೊಟ್ಟಿಗೆ ನನ್ನ ಉಪಾಧ್ಯಕ್ಷರುಗಳು ಕೂಡ ಇವತ್ತು ಇದ್ದಾರೆ. ಚರ್ಚೆಗಳು ಏನು ಇವತ್ತು ಅನ್ನಭಾಗ್ಯದಲ್ಲಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇನ್ನು ಗೃಹಜ್ಯೋತಿ ಅದಕ್ಕೆಲ್ಲ ಇವಾಗ ಚರ್ಚೆ ನಡೀತಾ ಇದೆ. ಈ ಸಂಬಂಧಪಟ್ಟಂತೆ ಅಲ್ಲಿ ಆಗಿರ್ತಕ್ಕಂಥ ಫೀಲ್ಡ್ನಲ್ಲಿ ಏನು ತೊಂದರೆಗಳಾಗ್ತಾ ಇದೆ ಜನರಿಗೆ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಉತ್ತರವನ್ನು, ಸಮರ್ಪಕವಾದಂಥ ಉತ್ತರವನ್ನು ಕೊಡ್ತಾ ಇದ್ದಾರೆ. ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇದು ಮಾಡಿರೋ ಉದ್ದೇಶ ಏನಂದರೆ, ನೇಮಕಾತಿ ಮಾಡಿರೋ ಉದ್ದೇಶ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕಡು ಬಡವರ ಪರವಾಗಿ ಅವರ ಬದುಕನ್ನು ಹಸನಗೊಳಿಸಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ತೆಗೆ ತೆಗೆದುಕೊಂಡಿರ್ತಕ್ಕಂಥ ಈ ಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಅದರ ಮೂಲಕ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೆಲ್ರಿಗೂ ನಾನು ಬಿ ಬಿ ಎಂ ಪಿ ಇವತ್ತು ನೇಮಕಾತಿ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ ಮತ್ತು ಕ್ಷೇತ್ರ ಮಟ್ಟದ ಅಧ್ಯಕ್ಷರುಗಳಿಗೆ ಮತ್ತು ಕ್ಷೇತ್ರ ಮಟ್ಟದಲ್ಲಿ ಹದಿನಾಲ್ಕು ಹದಿನಾಲ್ಕು ಜನ ಬರ್ತಾರೆ ಆಕ್ಟಿವ್ ವರ್ಕರ್ಸ್, ಅವ್ರ ಅಂಡರ್, ಕ್ಷೇತ್ರ ಮಟ್ಟದ ಅಧ್ಯಕ್ಷರ ಅಂಡರು ಅವ್ರುಗಳ ನೇಮಕ ಮಾಡಿರ್ತಕ್ಕಂಥ ನಮ್ಮ ಸರ್ಕಾರದ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರಿಗೆ ಎಲ್ರಿಗೂ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಾವು ಸಭೆಯನ್ನು ಮಾಡಿದ್ದೀವಿ. ಇನ್ನು ಮುಂದೆ ಇನ್ನು ಮುಂದೆ ನಮ್ಮ ಕಚೇರಿನಲ್ಲಿ ಒಂದು ಫೋನ್ ನಂಬರ್ನ ನಾವು ಫೋನ್ನ ಇಟ್ಟಿದ್ದೀವಿ. ಪ್ರತಿಯೊಂದು ಇಡೀ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಫೋನ್ ನಂಬರು ಒಂಬತ್ತು ನಾಲ್ಕು ಎಂಟು zero six eight three nine seven two, ಈ ಫೋನ್ಗೆ ಕಚೇರಿ ವೇಳೆ ಸಮಯದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಫಲಾನುಭವಿಗಳಿಗೆ ಏನು ತೊಂದರೆ ಆಗ್ತಾ ಇದೆ ಅವರು ನಮ್ಮನ್ನು ಸಂಪರ್ಕಿಸ್ಬೋದು. ನಾವು ಸಂಪರ್ಕಿಸಿದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅವರ ಚರ್ಚೆ ಮಾಡಿ ಅವರ ದೂರುಗಳನ್ನು ಇತ್ಯರ್ಥ ಆದಷ್ಟು ಇತ್ಯರ್ಥ ನಾವು ಮಾಡ್ತೀವಿ.
ಯಾವಾಗಿಂದ ವರ್ಕ್ ಆಗುತ್ತೆ ಸರ್?
ಇವತ್ತಿಂದಲೇ ವರ್ಕ್ ಆಗ್ತದೆ, ಇವತ್ತಿಂದಲೇ ವರ್ಕ್ ಆಗುತ್ತೆ. ನಾವು ಹೇಳಾದ ನಂತರ ತಕ್ಷಣ ವರ್ಕ್ ಆಗುತ್ತೆ.
ಸರ್, ಮುಖ್ಯವಾಗಿ ಬಂದಂತ ದೂರುಗಳು ಏನು, ಸಮಸ್ಯೆಗಳು ಏನಿದೆ ಅಂತ ಅನಿಸ್ತಿದೆ ನಿಮ್ಗೆ ಇಷ್ಟೊತ್ತರೆಗೂ ಚರ್ಚೆ ಮಾಡಿದ್ಮೇಲೆ?
ಹಾಂ,
ಸೊ ಅಪ್ಲಿಕೇಶನ್ ಹಾಕಕ್ ಸಮಸ್ಯೆ ಆಗ್ತಿದೆ, ಅಥವಾ ಅಪ್ಲಿಕೇಶನ್ ಹಾಕಿದ್ರು ಕೂಡ ಹಣ ಬರ್ತಿಲ್ವಾ, ಅಥವಾ ಒಂದು ವರ್ಗದ ಜನಕ್ಕೆ ಸಿಗ್ತಾನೆ ಇಲ್ವಾ?
ಇಲ್ಲ, ಹಾಂ,
ಅಂದ್ರೆ ಕೆಲವ್ರಿಗೆ ಆನ್ಲೈನ್ ನ ಯೂಸ್ ಮಾಡಕ್ ಬರಲ್ಲ, ಮೊಬೈಲ್ ನಂಬರ್ಸ್ ಇರಲ್ಲ, ಅಂತವರಿಗೆ ಸಿಗ್ತಾನೆ ಇಲ್ವಾ, ಯಾವ ತರ ಸಮಸ್ಯೆ?
ಅದೇ ಅದೇ ಅದು ಅವರ ವೈಯಕ್ತಿಕ ಪ್ರಾಬ್ಲಮ್ಮು. ಈಗ ಇನ್ಕಮ್ ಟ್ಯಾಕ್ಸ್ ಕಟ್ಬಿಟ್ಟಿರ್ತಾರೆ, ಜಿ ಎಸ್ ಟಿ ಫೈಲ್ ಮಾಡಿಬಿಟ್ಟಿರ್ತಾರೆ ಇಪ್ಪತ್ತು ಲಕ್ಷ ಅಬೋಗೆ, ಅಂಥವ್ರಿಗೆ ಗೃಹಲಕ್ಷ್ಮಿ ತಾನಾಗ್ತಾನೆ ಇದಾಗುತ್ತೆ, ಹೋಗ್ಲೇ ಹೋಗಲ್ಲ. ಆಮೇಲೆ ಎರಡು ಕಡೆ ಅಕೌಂಟ್ ಓಪನ್ ಮಾಡಿರ್ತಾರೆ ಮಾಡಿರ್ತಾರೆ. ಹಾಗಾಗಿ ಒಬ್ಬರು ಸುಲೇಖ ಅಂದ್ಬಿಟ್ಟು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ, ಆಯಮ್ಮ ಎರಡು ಕಡೆ ಇದನ್ನು ಮಾಡಿದ್ರು. ಆಯಮ್ಮನಿಗೆ ಬರ್ತಾ ಇದೆ ಎಸ್ ಬಿ ಐನಲ್ಲಿ ಏನು ಆಧಾರ್ ಕಾರ್ಡಲ್ಲಿ ಏನು ಕೊಟ್ಟಿರ್ತಾರೆ ಅದಕ್ಕೆ ಹೋಗಿದೆ, ಲಿಂಕ್ ಏನು ಅಕೌಂಟ್ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿದೆ ಅದಕ್ಕೆ ಹೋಗಿರುತ್ತೆ. ಆದರೆ ಆಯಮ್ಮ ಬೇರೆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಹೋಗಿ ನೋಡಿದರೆ ಕೊಟ್ಟೆ ಸಿಕ್ಕೇ ಇಲ್ಲ. ಆಮೇಲೆ ನಾವು ಹೋಗ್ಬಿಟ್ಟು ಅದನ್ನು ಪರಿಶೀಲನೆ ಮಾಡಿ ನೋಡಿದಾಗ ಆಮೇಲೆ ಒಪ್ಕೊಂಡ್ಲ ಅಮ್ಮ, ಸಾರ್ ಕ್ಷಮಿಸಿ ಸಾರ್, ಬಂದಿದೆ, ನನ್ನ ಜೀವಮಾನದಲ್ಲಿ ನಾನು ಒಟ್ಟಿಗೆ ಇಷ್ಟು ದುಡ್ಡು ಜೂನ್ವರೆಗೂ ತೊಗೊಂಡಿದ್ದಾಳೆ ಅಮ್ಮ ಗೃಹಲಕ್ಷ್ಮಿ, ಇಷ್ಟು ದುಡ್ಡನ್ನ ತೆಗೆದುಕೊಂಡು ಇವತ್ತು ಚಿನ್ನದ ಒಡವೆನ ನಾನು ಮಾಡಿಸ್ಕೋತೀನಿ ಅಂತ ಅವಳು ಆಯಮ್ಮ ವ್ಯಕ್ತಪಡಿಸಿದ್ರು.
ಸರ್, ಇಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾರೆ ಪ್ರಶ್ನೆ ವಿಪಕ್ಷಗಳು, ಈ ಗ್ಯಾರಂಟಿ ಯೋಜನೆ ಅಧ್ಯಕ್ಷರುಗಳಿಗೆಲ್ಲ ಬಿ ಬಿ ಎಂ ಪಿಯಿಂದ ಗೌರವಧನ ಕೊಡ್ತಾ ಇದ್ದಾರೆ ಅಂತ, ಎಷ್ಟು ತಗೋತಾ ಇದ್ದೀರಾ ಏನು?
ಹ್ಞೂ ಇಲ್ಲ, ಗೌರವಧನ ಫಿಕ್ಸ್ ಆಗುತ್ತೆ
ನಲ್ವತ್ತು ಸಾವಿರ ಏನಂತ ಏನೋ ಹೇಳಿದ್ರು.
ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ ಜಿಲ್ಲಾ ಸಮಿತಿಗೆ ಅದಿನ್ನೂ ಫಿಕ್ಸ್ ಆಗಿಲ್ಲ, ಫಿಕ್ಸ್ ಆಗುತ್ತೆ ಅದು.
ಹಾಂ, ಉಳಿದವ್ರಿಗೆ ಅಂದರೆ ಪಾಲಿಕೆಯಿಂದಲೇ ತಗೋತೀರಾ ನೀವು?
ಪಾಲಿಕೆಯಿಂದ ಅಲ್ಲ, ಪಾಲಿಕೆ ದುಡ್ಡಲ್ಲ, ಸರ್ಕಾರದ.
ಪಾಲಿಕೆಯಿಂದ ಕೌನ್ಸಿಲರ್ಗೆ ಇಕ್ಕಿರೋ, ಕೌನ್ಸಿಲರ್ ಮೇಯರ್ಗೆ ಇಕ್ಕಿರೋಂಥ ಫಂಡಲ್ಲೇ ಕೊಡಿ ಅಂತ ಡಿ ಕೆ ಶಿವಕುಮಾರ್ ಹೇಳಿರೋದು.
ನೀವು ತಪ್ಪು ಅಭಿಪ್ರಾಯ. ಇಲ್ಲ ಇಲ್ಲ, ಪಾಲಿಕೆ ಅದು ಇನ್ನು ಅದೇ ಆ ಶೀರ್ಷಿಕೆ ಇದೆಯಲ್ಲ ಹೆಡ್ ಆಫ್ ಅಕೌಂಟು, ಅದೀಗ ಕೌನ್ಸಿಲರ್ಸ್ಗಿದೆ, ಮೇಯರ್ಗಿದೆ, ಅದನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿರ್ಣಯನ ತೆಗೆದುಕೊಂಡಿದ್ದಾರೆ.
ಹಾಂ ಹಾಂ, ಅಂದರೆ ಎಷ್ಟು ಸರ್ ಒಟ್ಟು ಅಂದಾಜು?
ಅದನ್ನು ನೋಡೋಣ ಇನ್ನು ಏನು ಮಾಡ್ತಾರೆ ಅನ್ನೋದು ನೋಡೋಣ. ಇಲ್ಲ, ಅದು ಚರ್ಚೆ ಆಗಬೇಕು, ಅದ್ರ ಬಗ್ಗೆ ಫ್ಯಾಕ್ಟು ಎಲ್ಲ ಟೋಟಲ್ ಅಮೌಂಟು ಲೆಕ್ಕ ಹಾಕಬೇಕು. ಇನ್ನೂ ಬಿ ಬಿ ಎಂ ಪಿ ಕ್ಷೇತ್ರ ಮಟ್ಟದ ಅಧ್ಯಕ್ಷರುಗಳಿಗೆ ಇನ್ನೂ ಫಿಕ್ಸ್ ಆಗಿಲ್ಲ, ಒಂದು ಸಿಟ್ಟಿಂಗ್ ಫೀಸನ್ನು ಫಿಕ್ಸ್ ಆಗಿದೆ, ಜಿಲ್ಲಾ ಅಧ್ಯಕ್ಷರುಗಳಿಗೆ ಮಾತ್ರ ಫಿಕ್ಸ್ ಆಗಿದೆ ಅಷ್ಟೇ,
ಒಂದು ಮೀಟಿಂಗ್ಗೆ ಸಾವಿರದ ಐನೂರು ರೂಪಾಯಿನ ಫಿಕ್ಸ್ ಮಾಡಿದಾರಂತೆ.
ಅದೇ ಫಿಕ್ಸ್ ಆಗಿದೆ. ಹ್ಞೂ
ಅದು ಬಿಟ್ಟು ಇದೆ ಸರ್ ಗೌರವಧನ ಅಂದಾಜು?
ಗೌರವಧನ ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರುಗಳಿಗೆ ನಲ್ವತ್ತು ಸಾವಿರ ರೂಪಾಯಿ, ಅಂದರೆ ಬಿ ಬಿ ಎಂ ಪಿ ಅಧ್ಯಕ್ಷರುಗಳಿಗೆ ನಲ್ವತ್ತು ಫಿಕ್ಸ್ ಆಗಿದೆ.
ಹಾಂ, ಉಪಾಧ್ಯಕ್ಷರಿಗೆ
ಉಪಾಧ್ಯಕ್ಷರಿಗೆ ಇನ್ನೂ ಫಿಕ್ಸ್ ಆಗಿಲ್ಲ, ಮಾಡ್ತಾರೆ.
ಸರ್? ಈಗ ಏನೊಂದು ಮನೆಗೆ ಬಂದು ಬಾಗಿಲಿಗೆ ಈ ಐದು ಗ್ಯಾರಂಟಿಗಳು ಸುಮಾರು ಏಳುವರೆ ಸಾವಿರ ಅರ್ಜಿಗಳು ಬಂದಿತ್ತು.
ಹ್ಞೂ ಹ್ಞೂ
ಇದುವರೆಗೂ ಬರೀ ಐದು ಸಾವಿರ ಅರ್ಜಿಗಳು ಮಾತ್ರ ಇದಕ್ಕೆ ಪರಿಹಾರ ಸಿಕ್ಕಿದೆ. ಮಿಕ್ಕಿದ ಎರಡೂವರೆ ಸಾವಿರ ಮನೆಗೆ ಬಂತು ಸರ್ಕಾರ, ಇಲ್ಲಿ ಸರ್ಕಾರ ಅಂತ ಇತ್ತಲ್ಲ, ಆ ಯೋಜನೆಯಲ್ಲಿ ಏಳುವರೆ ಸಾವಿರ ಅರ್ಜಿಗಳು ಬಂದಿತ್ತು.
ಯಾವ್ದು ಮನೆಗೆ ಬಂದ? ಹಾಂ,
ಬರೀ ಐದು ಸಾವಿರ ಅರ್ಜಿಗಳು ಮಾತ್ರ ಇತ್ಯರ್ಥ ಆಗಿದೆ, ಮಿಕ್ಕಿದ ಯಾವುದು ಇತ್ಯರ್ಥ ಆಗಿಲ್ಲ.
ಅದು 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 ನಮ್ಮ ಉಪಮುಖ್ಯಮಂತ್ರಿಗಳನ್ನ ಕೇಳಿ ನಾನು ಆನ್ಸರ್ ಮಾಡಿ.
ಅಲ್ಲ, ನಿಮ್ಗೆ ಗ್ಯಾರಂಟಿ ಯೋಜನೆ ಇರುವಂಥದ್ದು
ನಾವು ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಕೇಳಿ ದಯಮಾಡಿ. ಅಲ್ಲಿ ನೀವು ಸಮಸ್ಯೆ ಮನೆಗೆ ಬಂದ ಸರ್ಕಾರದಲ್ಲಿ ಎಲ್ಲ ಸಮಸ್ಯೆಗಳು ಖಾತೆದು ಹೇಳಿರ್ತಾರೆ, ಖಾತೆದು ಹೇಳಿರ್ತಾರೆ, ಮತ್ತೆ ಅಲ್ಲ ಒಂದು.
ಇದೂ ಇದೆ, ಇದು ಇದೂ ಇದೆ ಅಲ್ಲ, ಗ್ಯಾರಂಟಿ ಯೋಜನೆ ಇದೆ.